ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತಿನ ವ್ಲಾಗ್ ನಾನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ವಿಡಿಯೋ ಸ್ಕಿಪ್ ಮಾಡಬೇಡಿ, ಲಾಸ್ಟ್ವರೆಗೂ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಆಲ್ರೆಡಿ ಬೆಳಗ್ಗೆ ತಿಂಡಿ ಎಲ್ಲ ಮುಗೀತು. ತಿಂಡಿಗೆ ಇವತ್ತು ನಮ್ಮನೆ ಸಾವಿಗೆ ಉಪ್ಪಿಟ್ಟು ಮಾಡಿದ್ದೆ. ಮತ್ತು ಇವಾಗ ಮನೆಗೆ ಯಾರೋ ಬರ್ತೀನಿ ಅಂತ ಹೇಳಿದ್ರು, ಹಾಗಾಗಿ ಸ್ವಲ್ಪ ಬಜ್ಜಿ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಾ ಇದ್ದೀನಿ. ಇತ್ತೀಚೆಗೆ ಸ್ವಲ್ಪ ವೀಡಿಯೋ ಮಾಡೋದೆಲ್ಲ ಕಡಿಮೆ ಆಗ್ಬಿಟ್ಟಿದೆ, ಯಾಕಂದರೆ ಓಡಾಟಗಳು, ಕೆಲಸಗಳು, ಪಾಪ ನೋಡ್ಕೊಳ್ಳೋದು, ಶೈಲು ಬಾಣಂತನ ಆಗ್ಬೋದು, ಅದ್ರ ಜೊತೆ ಬೇರೆ ಸ್ಯಾರಿ ಬಿಸ್ನೆಸ್ ಅಂತ ಶೈಲು ಸ್ಟಾರ್ಟ್ ಮಾಡ್ಕೊಂಡ್ಲು. ಇದೆಲ್ಲ ಒಂದಿಷ್ಟು ಕೆಲಸಗಳ ಮಧ್ಯೆ ನನಗೂ ಕೆಲಸ ಮಾಡಿ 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 ಫುಲ್ಲು ಸುಸ್ತು, ಟಯರ್ಡ್ ಈ ರೀತಿ ಆಗಿದ್ದಪ್ಪ. ಇವತ್ತು ಸ್ವಲ್ಪ ನಮ್ಮ ಆರೋಗ್ಯದ ಕಡೆನೂ ಗಮನ ಕೊಡಬೇಕು. ಮತ್ತು ನಾವು ಸೋಷಿಯಲ್ ಮೀಡಿಯಾದಲ್ಲಿ ಯೂಟ್ಯೂಬ್ ಇದೆಲ್ಲ ಮಾಡ್ಕೊಂಡ್ರೆ ಏನೋ ಒಂಥರ ಮೈಂಡ್ ಕೂಡ ಫ್ರೆಶ್ ಆಗುತ್ತೆ ಅಂತ ಹೇಳ್ಬಿಟ್ಟು ಇವತ್ತು ವ್ಲಾಗ್ ಮಾಡೋಣ ಅಂತ ಅಂದ್ಬಿಟ್ಟು ಬಂದಿದ್ದೀನಿ. ಮತ್ತು ಹಾಗೆಯೇ ನೋಡಿ, ನಾನು ಇವತ್ತು ಸ್ಯಾರಿನ ಎಲ್ಲಿ ತರಕ್ಕೆ ಹೋಗ್ತೀನಿ ಏನು ಅನ್ನೋದು ಕೂಡ ಅದರಲ್ಲಿ ತೋರಿಸ್ತೀನಿ. ವಿಡಿಯೋ ಸ್ಕಿಪ್ ಮಾಡಬೇಡಿ, ಲಾಸ್ಟ್ವರೆಗೂ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಇವತ್ತಿನ ವ್ಲಾಗ್ ಹೇಗಿರುತ್ತೆ ಅಂತ ಕನ್ನಡದಲ್ಲೇ ದಯವಿಟ್ಟು ಕಮೆಂಟ್ ಮಾಡಿ. ಒಂದಿಷ್ಟು ಜನ ನಿಮಗೆ ಸ್ಯಾರಿ ಬಿಸ್ನೆಸ್ ಬೇಕಿತ್ತಾ, ನಿಮ್ಗೆ ಅದು ಬೇಕಿತ್ತಾ, ನಿಮ್ಗೆ ಇದು ಬೇಕಿತ್ತಾ ಅಂತ ಪ್ರತಿಯೊಂದರಲ್ಲೂ ಕೂಡ ನನಗೆ ಕಮೆಂಟ್ ಮಾಡ್ತಾನೇ ಇರ್ತಾರೆ. ಬೇಕು, ಯಾಕೆ ಬೇಡ, ಏನಾದರೂ ಒಂದು ಕೂತ್ಕೊಂಡು ಸುಮ್ಮನೆ ತಲೆನ ಹುಚ್ಚಿಡ್ಸ್ಕೊಂಡು ಕೂತ್ಕೊಳ್ಳೋ ಬದಲು ನಾವೊಂದು ಏನಾದರೂ ಒಂದು ಅಲ್ಲ, ದೊಡ್ಡ ದೊಡ್ಡದಾಗಿ ಮಾಡ್ತೀವಿ ಅಂದರೆ ಸಣ್ಣದಾಗಿ ಏನೋ ಒಂದು ಮಾಡ್ಕೊಂಡು ಹೋಗೋಣ. ಬರೀ ಕೇವಲ 100 ರೂಪಾಯಿ ಸಿಕ್ತು ಅಂದರೂ ಕೂಡ 100 ರೂಪಾಯಿ ಕೂಡ ಯಾರೂ ಕೊಡೋದಿಲ್ಲ. ಯಾಕೆಂದರೆ ಹೆಣ್ಮಕ್ಳು ಏನಾದರೂ ಒಂದು ಮಾಡಿಕೊಂಡು ಸ್ವಲ್ಪ ಬ್ಯುಸಿಯಾಗಿದ್ರೇ ಲೈಫ್ ಚೆನ್ನಾಗಿರೋದು. ನಾವು ನಡೆಯೋ ದಾರಿ ಒಂದು ಚೆನ್ನಾಗಿರಬೇಕು, ಮಾಡೋ ಕೆಲಸ ಕರೆಕ್ಟಾಗಿರಬೇಕು, ಅದಷ್ಟೇ ಗಮನ ಕೊಟ್ಟು ನಾವು ಏನಾದರೂ ಒಂದು ಒಳ್ಳೇದು ಮಾಡ್ತೀವಿ ಅಂತಂದರೆ ಖಂಡಿತವಾಗ್ಲೂ ಮಾಡ್ಬೋದು. ಅದಕ್ಕೋಸ್ಕರ ನಾವು ಕೂಡ ಏನಾದರೂ ಸುಮ್ಮನೆ ಕೂತ್ಕೊಂಡು ಅಂದರೆ ಈ ಟೈಮಲ್ಲಿ ನಿಜ ರಿಸ್ಕ್ ಆಗ್ತದೆ. ಏನಕ್ಕೆ ಅಂತಂದರೆ ಶೈಲು ಬಾಣಂತಿ ಇರೋದ್ರಿಂದ ಅವಳು ಜಾಸ್ತಿ ಕೂತ್ಕೋಬೇಡ ಅಂತ ನಾನೇ ಹೇಳ್ತೀನಿ. ನನ್ನ ಹತ್ರ ಒಂದಿಷ್ಟು ಸ್ಟ್ರಿಕ್ಟ್ ಇರುತ್ತೆ. ಅವಳು ಏನೇ ಇದ್ರೂ ವೀಡಿಯೋ ಮಾಡ್ಬೇಕಾದ್ರೆ ಬರ್ತಾಳೆ, ವೀಡಿಯೋ ಮಾಡ್ಕೊಳ್ತಾಳೆ, ಸ್ವಲ್ಪ ಬರೋ ಆರ್ಡ್ರ್ಗಳನ್ನ ಕೂಡ ತಗೊಳ್ತಾಳೆ. ಇನ್ನು ಪ್ಯಾಕಿಂಗ್ ಕೆಲಸ ಪ್ರತಿಯೊಂದು ಕೂಡ ನಾನು ನೋಡ್ಕೊಳ್ತೀನಿ. ಪಾಪುನೆಲ್ಲ ಅವಳ ಕೈಗೆ ಜಾಸ್ತಿ ಕೊಟ್ಟು ರಿಸ್ಕ್ ಕೊಡೋದಿಲ್ಲ. ಅವಳು ಪ್ಯಾಕಿಂಗ್, ಅವಳು ಆರ್ಡ್ರ್ ತೊಗೊಳ್ಳೋ ಟೈಮಲ್ಲಿ ಆಗ್ಬೋದು, ಬೇರೆ ಕೆಲಸಗಳು ಅವಳ ಕೆಲಸಗಳಲ್ಲಿ ಪಾಪ ನಾನು ಕರ್ಕೊಳ್ತೀನಿ. ಮತ್ತು ನನ್ನ ಕೆಲಸ ಎಲ್ಲ ಮುಗಿಸಿ ಇನ್ನು ಬೇರೆ ಕೆಲಸ ಕೂಡ ನಾನು ನೋಡ್ಕೊಳ್ತೀನಿ. ಯಾಕೆಂದರೆ ಅವಳು ಬಾಣಂತಿ ಇರೋದ್ರಿಂದ ಇನ್ನು ಬಾಣಂತಿ ಆರೈಕೆ ನಡೀತಾ ಇದೆ, ಮಾಡೋಂಥದ್ದು ಮಾಡ್ತಾನೆ ಇದ್ದೀವಿ. ಯಾವುದೇ ಕಾರಣಕ್ಕೂ ಬಾಣಂತಿ ಆರೈಕೆ ಯಾವುದು ಕೂಡ ತಪ್ಪಿಲ್ಲ. ಅವಳು ಸ್ನಾನ, ಊಟ, ತಿಂಡಿ ಯಾವ ಥರ ಇರಬೇಕು ಅದೆಲ್ಲ ಕೂಡ ನಡೀತಾ ಇದೆ. ಇನ್ನು ಅವಳು ರೂಮಲ್ಲಿ ಇರ್ತಾಳೆ, ಅವಳೇನು ಬಟ್ಟೆ ತರೋಕ್ಕಾಗ್ಬೋದು, ಹೋಗೋಕ್ಕಾಗ್ಬೋದು, ಎಲ್ಲ ನಾನಿದ್ದೀನಿ, ಬೇರೆದೆಲ್ಲ ನಾನು ನೋಡ್ಕೊಳ್ತಿದ್ದೀನಿ. ಅದನ್ನು ಬಿಟ್ಟು ಅವಳಿಗೆ ಯಾವುದೋ ಒಂದು ಹಿಂಸೆ ಅನ್ನೋದು ಕೊಟ್ಟಿಲ್ಲ. ಯಾಕಂದರೆ ಬಾಣಂತಿ ಅಂದರೆ ಅವಳ ಆರೋಗ್ಯ ತುಂಬ ಇಂಪಾರ್ಟೆಂಟ್ ಈ ಟೈಮಲ್ಲಿ ಅನ್ನೋದಕ್ಕೋಸ್ಕರ ಅದಷ್ಟೇ. ನೀವು ಎಲ್ಲ ನಾವು ಪ್ಯಾಕಿಂಗ್ ಮಾಡ್ತು ಅಂದರೆ ಬಂದು ಇಲ್ಲೇ ತಗೊಂಡು ಹೋಗ್ತಾರೆ, ಅದು ಕೂಡ ಅವಳಿಗೆ ರಿಸ್ಕ್ ಇಲ್ಲ. ಅವಳು ಮಲಗಿರೋ ಒಂದು ಬೆಡ್ ಮೇಲೇ ಆರ್ಡ್ರ್ ತಗೊಳ್ಳೋದು, ಅದನ್ನು ಒಂದು ಅಲ್ಲಿಗೆ ನಾವು ಪಾರ್ಸಲ್ಗೆ ಬರೆಯೋದು, ಇಷ್ಟು ಕೆಲಸನ ಅವಳು ಆರಾಮಾಗಿ ಅಚ್ಚುಕಟ್ಟಾಗಿ ಮಾಡಿಕೊಟ್ರೆ ನನಗೆ ಸಾಕು. ಇನ್ನು ಬಾಕಿ ನಾನು ಕೂಡ ನಾನಿದ್ದೀನಿ, ನಮ್ಮ ಮನೆಯವರು ಇದ್ದಾರೆ, ನಮ್ಮಲ್ಲಿ ನನ್ನ ಎಲ್ಲರೂ, ನಮ್ಮಲ್ಲಿ ಒಬ್ಬರು ಅಂತಲ್ಲ, ಸುನಿ ಒಂಥರ ಅಲ್ಲೇ ಇದ್ಕೊಂಡು ಸಪೋರ್ಟ್ ಮಾಡಿದ್ರೆ, ನನ್ನ ಮಗ ಒಂಥರ ಸಪೋರ್ಟ್, ನನ್ನ ಗಂಡ ಒಂಥರ, ನಾನು ಒಂಥರ, ಎಲ್ಲರೂ ಕೂಡ ಸಪೋರ್ಟ್ ಮಾಡೋಣ. ಮಕ್ಕಳು ಏನಾದರೂ ಮಾಡ್ತಾಯಿದ್ದೀವಿ ಅಂತಂದರೆ ಸಪೋರ್ಟ್ ಮಾಡಲೇಬೇಕಾಗತ್ತಲ್ವ, ಅದಕ್ಕೋಸ್ಕರ ಬನ್ನಿ ಇವಾಗ ಬಜ್ಜಿ ಮಾಡೋಣ ಅಂತ ಅಂದ್ಬಿಟ್ಟು ಸ್ವಲ್ಪ ಕಲಸಿ ಇಟ್ಟಿದ್ದೀನಿ.
ಒಂದು ಸ್ವಲ್ಪ ನೀರು ಹಾಕ್ಕೊಂಡು ತೆಳ್ಳಗೆ ಮಾಡ್ಕೋಬೇಕು ಇದನ್ನು. ಮತ್ತು ಬಜ್ಜಿ ಮೆಣಸಿನ್ಕಾಯಿ ತೊಗೊಂಡು ಬಂದು ಹಾಗೆ ಇಟ್ಟಿದ್ದೀನಿ. ಬಜ್ಜಿ ಅಂತೂ ಮಾಡಿಲ್ಲ, ಅದಕ್ಕೆಲ್ಲ ಟೈಮ್ ಇಲ್ಲದಂತೆ. ನಿಜವಾಗ್ಲೂ ಮೊನ್ನೆ ನೈಟು ಅಳು ಬರ್ತಾಯಿತ್ತು ನನಗೆ, ಯಾಕೆಂದರೆ ಸಿಕ್ಕಾಪಟ್ಟೆ ಕೆಲಸ ಇತ್ತು, ಬಟ್ಟೆ ಎಲ್ಲ ಬಂದಿತ್ತು ಸಿಟಿಗೂ. ನವಿಲೆ ರಜೆ ಹಾಕಿ ಪ್ಯಾಕಿಂಗ್ ಬರುತ್ತೆ ಸಿಟಿಗೆ. ಮತ್ತು ಅದೆಲ್ಲ ತಗೊಂಡು ಬಂದು ಮನೇಲಿ ಕೆಲಸಗಳು, ಮತ್ತು ಯಾರೋ ಮನೆಗೆ ನೆಂಟರು ಬಂದರು, ಮತ್ತು ಇನ್ನೊಂದು ಮಾಡಿದ್ರು, ಸ್ವಲ್ಪ ಪಾಪು ಏನೋ ತೊಂದರೆ ಕೊಡ್ತಾಯಿದ್ದ ಟೈಮಲ್ಲಿ ನನಗೆಲ್ಲನೂ ನಿಭಾಯಿಸೋಕ್ಕೆ ನಿಜವಾಗ್ಲೂ ತುಂಬ ಸ್ವಲ್ಪ ಒಂದೊಂದು ಸರಿ ಅಳು ಬಂದುಬಿಡುತ್ತೆ. ಕಾಲು ನೋವು, ನನ್ನ ಬ್ಯಾಕ್ ಪೇನು ಇದೆಲ್ಲ ಇರೋದ್ರಿಂದ ತುಂಬಾ ಹಿಂಸೆ ಅಂತ ಅನಿಸ್ಬಿಡುತ್ತೆ. ಹಂಗಾಗಿ ಒಂದೊಂದು ಸರಿ ನಿಜವಾಗ್ಲೂ ಮೊನ್ನೆ ದಿನ ಅಳಬೇಕು ಅಂತ ಅನಿಸ್ಬಿಟ್ಟಿದೆ. ಅದನ್ನು ನಮ್ಮ ಮನೆಯವ್ರು ಸ್ವಲ್ಪ ಇವತ್ತು ನಿನ್ನೆ ಇವತ್ತೆಲ್ಲ ಸ್ವಲ್ಪ ಆದಷ್ಟು ಕೆಲಸಗಳನ್ನ ಅವರೇ ಮಾಡಿಕೊಟ್ಟಿರೋದ್ರಿಂದ ನನಗೆ ಓಕೆ ಅಂತ ಅನ್ನಿಸ್ತಾ ಇದೆ. ಬುಜ್ಜಿ ಬೇಬಿನ ರೆಡಿ ಮಾಡಬೇಕು, ಬುಜ್ಜಿ ಬೇಬಿ ಕಳಿಸ್ಬೇಕು, ಎಲ್ಲ ಒಂದಿಷ್ಟು ಕೆಲಸಗಳಂತೂ ಸಿಕ್ಕಾಪಟ್ಟೆ ಇರುತ್ತೆ. ಆದರೆ ಏನು ಹೇಳ್ತಾರಲ್ಲ, ಕಷ್ಟಪಟ್ಟು ಮಾಡಿದ್ರು ಕೂಡ ಖುಷಿ ಇರುತ್ತೆ. ಕಷ್ಟಪಟ್ಟು ಮಾಡಿದ್ರೆ ಅದ್ರ ವ್ಯಾಲ್ಯೂ ಏನು ಅಂತ ಗೊತ್ತಾಗೋದು. ಸುಮ್ಮನೆ ಕುತ್ಕೊಂಡು ಏನೋ ಮಾಡ್ತೀವಿ ಇಲ್ಲಪ್ಪ ಅಂದರೆ ಏನು ನಡೆಯಲ್ಲಲ್ವ, ಅದಕ್ಕೋಸ್ಕರ ಅಷ್ಟೇ. ಬಜ್ಜಿ ಮೆಣಸಿನ್ಕಾಯಿ ಎಲ್ಲ ತೊಳ್ಕೊಬಿಡೋಣ. ಅರ್ಧ ಕೆಜಿ ಬಜ್ಜಿ ಮೆಣಸಿನ್ಕಾಯಿ ತಂದಿಟ್ಟು ಒಂದು ವಾರ ಆಯಿತು. ಇವತ್ತು ಬಂದಿದೆ ಅದಕ್ಕೆ ಯೋಗ, ಬಜ್ಜಿ ಮಾಡೋ ಯೋಗ, ಬಜ್ಜಿ ಮಾಡೋಣ. ಪಾಪ ಬಂದವರಾದರೂ ತಿನ್ನಲಿ, ನೆಂಟರು ಬರ್ತಾಯಿದ್ದಾರೆ.
ಮಮ್ಮಿ, ವಿಷ್ಣು ಬರ್ತಾನಂತೆ.
ಹ್ಞೂ ಹ್ಞೂ
ಏನ್ ಮಾಡಿದ್ದೀರ ಅಡುಗೆ ಅಂದ.
ಹಾಂ.
ಏನು ಮಾಡಿಲ್ಲ, ಗೋಧಿ ಮುದ್ದೆ ಅಂತಂದೆ.
ಹ್ಞೂ.
ಹಂಗಾರೆ ನಾನು ಬರ್ತೀನಿ ತಿನ್ನಕ್ಕೆ ಅಂದ.
ಹ್ಞೂ.
ಬರಕ್ ಫೋನ್ ಮಾಡು ಅಂದೆ.
ಏನಂದ?
ಶ್ರೀರಾಮ್ಪುರಕ್ಕೆ PA ಬರ್ತಾನಂತೆ.
ಹಾಂ.
ಮಾತಾಡ್ಸ್ಕೊಂಡು ಫೋನ್ ಮಾಡ್ತೀನಂದ.
ಇನ್ನೂ ಬಂದಿಲ್ವಂತವಿಯೇ?
ಹ್ಮ್.
ಓಕೆ, ವಿಷು ಎಷ್ಟೊತ್ತು ಬರ್ತಾನೆ?
ಯಾರು?
ವಿಶು ಗೋಧಿ ಮುದ್ದೆ ತಿಂತಾನಾ?
ತಿಂತಾನಂತೆ, ನೀನ್ ಬರಕ್ ಮಾಡು ಫೋನ್, ಅವಾಗ ಮಾಡಿಸ್ತೀನಿ ಅಂದೆ.
Okay okay done. ಇನ್ನು ಬೆಳಗ್ಗೆ ಮಾಡಿದ್ರೆ ಸಾಕು, ಉಪ್ಪಿಟ್ಟು ಹಾಗೇ ಇದೆ. ಗೋಧಿ ಮುದ್ದೆನೂ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ, ಬಜ್ಜಿನೂ ಮಾಡೋಣ. ಮೋಡ ಅಂತೂ ಆಗಿದೆ, ನಮ್ಮ ಕಡೆ ಮಳೆ ಅಂತೂ ಇಲ್ಲ. ಸುಮಾರಾಗಿ ಸೋನೆ ಒಂದೊಂದು ಸರಿ ಬಂದು ಹೋಗುತ್ತೆ ಅಷ್ಟೇ, ಮಳೆ ಜೋರು ಮಳೆ ಅಂತೂ ಇಲ್ಲಪ್ಪ. ಬೆಳಗ್ಗೆ ಹಾಕಿರೋ ಟಿವಿನ ಆಫ್ ಮಾಡಿಲ್ಲ, ಹಾಗೆಯೇ ಓಡ್ತಾ ಇದೆ. ಏನಾದ್ರು ಒಂದು ಸಾಂಗ್ ಹಾಕೋಣ. ಇವ್ರೇನು ಮಾಡ್ತಾರೆ ನೋಡೋಣ. ಶೈಲುಮ್ಮ ಬರ್ಬೋದಾ?
ಬನ್ನಿ ಬನ್ನಿ.
ಎಸ್. ಓ ಇರು ಮಾಮೂಲಿ ನೋಡಿ, ಅವ್ರ ಕೆಲಸ ಅವ್ರು ಮಾಡ್ತಾಯಿದ್ದಾರೆ.
ಎಸ್, ಪಾಪ ಮಲ್ಕೊಂಡ.
ಪಾಪು ಮಲ್ಕೊಂಡ? ಪಾಪ ಮಲ್ಕಿದ್ದಾನೆ. ಯಾರಿಗೂ ಸ್ಯಾರಿಗಳು, ಜುಮ್ಕಾ ಸ್ಯಾರಿ.
ನಿಮ್
ನಿಜ ಫೋಟೋಗಳಲ್ಲಿ ಇಷ್ಟು ರಿಯಲಾಗಿ ಕಾಣಿಸಲ್ಲ ಪುಟ.
ಬ್ರೈಟಾಗಿ ಚೆನ್ನಾಗಿ ಕಾಣಿಸುತ್ತೆ ರಿಯಲ್ ಆಗಿ.
ರಿಯಲಾಗಿ ಚೆನ್ನಾಗಿ ಇವಾಗ ಓಕೆ, ವೀಡಿಯೋಲ್ಲೂ ಪರವಾಗಿಲ್ಲ, ಚೆನ್ನಾಗಿ ಕಾಣಿಸ್ತಾಯಿದೆ. ರಿಯಲಿ ಸ್ಯಾರಿ ಅಂತೂ ತುಂಬ ಕ್ವಾಲಿಟಿ ತುಂಬ ಚೆನ್ನಾಗಿದೆ ಜುಮ್ಕಾ ಸ್ಯಾರಿಗಳು. ಇದು ಎರಡನೇ ಸಾರಿ ನಾವು ಸ್ಯಾರಿನ ತರಿಸಿರೋದು. ಇನ್ನೇನು ಸ್ವಲ್ಪ ಸ್ವಲ್ಪ ಇದೆ, ಅದೆಲ್ಲ ಖಾಲಿ ಆಯಿತು.
ನೋಡಿ ಸ್ಯಾರಿಗಳು ಪ್ಯಾಕಿಂಗ್ದು ಇವತ್ತು ಬೆಳಗ್ಗೆಯಿಂದ ಆಗಿರೋ ಆರ್ಡ್ರೆಲ್ಲ ಇದು. ಇವತ್ತು ಬೆಳಗ್ಗೆ ಈಗ ಟೈಮ್ ಆಗಿದೆ 1:30 ಆಗೋಕ್ಕೆ ಬಂತು ಟೈಮು. ಇನ್ನೆಲ್ಲ ಅದರಲ್ಲೆಲ್ಲ ಸ್ವಲ್ಪ ಸ್ವಲ್ಪನೇ ಇರೋದೆಲ್ಲ ಖಾಲಿ ಆಯಿತು. ಇದಂತೂ ಫುಲ್ಲು ರಾಮಗ್ರೀನೆಲ್ಲ ಫುಲ್ ಖಾಲಿ ಆಯಿತು. ಇದು ಸ್ವಲ್ಪ ಇದೆ, ಎಲ್ಲ ಪ್ಯಾಕಿಂಗ್ಗಳು ನಡೀತಾನೆ ಇರುತ್ತೆ. ಬೇಬಿ ನೋಡಿ ಮಲ್ಕೊಂಡಿದ್ದಾನೆ. ಫುಡ್ ಆಗ್ತಾ ಇರೋ ಗೊತ್ತಿಲ್ಲ ಫಿಶ್ಗೆ ಹಾಕಿರ್ಬೋದು. ವಿಷಯದು ಎರಡಿದೆ ಇದು, ಇನ್ನೆಲ್ಲ ಹೊರ್ಟೋಯ್ತು, ಸತ್ತೋಯ್ತು. ನಮ್ಮನೆ ಒಂದೇ ಒಂದು ನೊಣ ಬಂದು ನನಗೆ ಎಷ್ಟು ಟಾರ್ಚರ್ ಕೊಡ್ತಾಯಿದೆ ಅಂದರೆ ಬಿಟ್ಟು ಅದು ಯಾವುದೋ ಫಿಲಮಲ್ಲಿ ಟಾರ್ಚರ್ ಕೊಡ್ತಲ್ಲ,
ಈಗ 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 ಅಂತ.
ಈಗ ಫಿಲಮಲ್ಲಿ ನೋಡಿ ಅಲ್ಲಿ ನಿನ್ನ ಮೊಬೈಲ್ ಮೇಲೆ ಕುಂತೈತೆ ಪುಟ್ಟ. ಇವಾಗ ನನಗೆ ಸ್ವಲ್ಪ ಇವತ್ತು ನಿದ್ದೆ ಮಾಡಬೇಕು ಅಂತ ಮಲ್ಕೊಂಡ್ರು ಕೂಡ ನನಗೆ ನಿದ್ದೆ ಕೊಡ್ತಾಯಿಲ್ಲ. ಸೊಳ್ಳೆ ಬ್ಯಾಟ್ ತಗೊಂಡು ಹೊಡೀತಾ ಇದ್ದೀನಿ ನೋಡಿ. ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ನೋಡಿ, ಆರ್ತಲ್ವ?
ವಾ ಆಡ್ತಾ.
ಅಷ್ಟು ಬಂದು ಬಂದು ಮೊಖದ ಮೇಲೆ ಕೂತ್ಕೊಂಡು ಎಷ್ಟು ಟಾರ್ಚರ್ ಕೊಡ್ತೀವಿ. ಬೆಳಗ್ಗೆ ಒಂದು 11 ಗಂಟೆಯಲ್ಲಿ ನೋಡ್ರದು ನಾನೀಗ. ಇಲ್ಲಿ ನೋಡಿ, ಇಲ್ಲಿ ಬಂದು ಹೆಂಗೆ ಹೆಂಗೆ ಆಡ್ತಾಯಿದೆ ಅಂದರೆ ಏನು ನನಗಂತೂ ಗೊತ್ತಾಗ್ತಾಯಿಲ್ಲ. ಆ ಫಿಲಮೇ ನೆನಪಾಗೋಯ್ತು ನನಗೆ. ಆ ನೊಣ ಟಾರ್ಚರ್ ಕೊಡ್ತಿಲ್ಲ, ಹಂಗೆ ಕೊಡ್ತಿದ್ಯಲ್ಲಪ್ಪ ಇದು ಅಂತ. ಅಯ್ಯಪ್ಪ, ಓ ನನ್ನ ಮಗಳು ಹೊಡೆಯೋ ಪ್ಲ್ಯಾನಾ? ಓ ನೋ ವೇ. ಎಲ್ಲಿ ಎಲ್ಲಿ ಆ ಸಿಕ್ಕಿಲ್ಲ.
ಹೋಗಾಯ್ತು ಹಾರ್ಕೊಂಡು.
ನಾನು ಬೇಜಾನ್ ಪ್ರಯತ್ನ ಪಟ್ಟಾಯ್ತು ಮಗಳೇ.
ಅದು ನಿನ್ ಸುತ್ತನೇ ಓಡಾಡ್ತಾ ಇದೆ ಮಮ್ಮಿ.
ಹ್ಞೂ, ಬುಜ್ಜಿ ಬೇರೆ ಭಯ ಪಟ್ಕೊಂಡು ಬಂದು ಮಲಗಿದ್ದಾನೆ, ತೋರಿಸ್ತೀನಿ ನೋಡಿ. ಯಾಕೆ ಪುಟ್ಟ ಏನು ಅನ್ನಿಸ್ತಿದೆ ಅಪ್ಪ? ಬುಜ್ಜಿ ಹೆಂಗೆ ಭಯ ಪಟ್ಕೊಂಡಿದ್ದಾನೆ ನೋಡು.
ನಾನು ಸಿಕ್ಸ್ತ್ ಸೆವೆಂತ್ ಇದ್ದಾಗ ಹಂಗೆ ಭಯ ಪಟ್ಕೊಬಿಟ್ಟಿದ್ದೆ.
ಅದು ನನ್ನ ಪಕ್ಕದಲ್ಲೇ ಮಲಗಬೇಕು ಅಮ್ಮಮ್ಮ ಅಂತ ಕೈ ಹಿಡ್ಕೊಂಡು ಮಲ್ಕೊಂಡು ನಿದ್ದೆ ಮಾಡ್ತಾಯಿದ್ದಾನೆ. ಈಗ ಸ್ಕೂಲಿಂದ ಬಂದುಬಿಟ್ಟು ಯಾವುದೋ ಒಂದು ಹುಡುಗನಿಗೆ ಜ್ವರ ಬಂದುಬಿಟ್ಟೇನೋ.
ಜ್ವರ ಬಂದಿದೆಯಾ ನೋಡು ಅಂತಿದ್ದಾನೆ.
ಹಾಂ, ಹೌದಾ?
ಅವ್ನು ಬಂದ್ಬಿಟ್ಟು ಇಲ್ಲ ಬುಜ್ಜಿ ಅಂತ ಹೆದ್ರುಕೋಬೇಡ.
ಜ್ವರ ಬಂದಿತ್ತು ಏನೋ ಬಿದ್ದೋದ, ಕೀ ಕೊಟ್ಟರು ಕೈಗೆ ಅಂತೆಲ್ಲ ಹೇಳ್ತಾ ಇದ್ದ. ಅದು ಏನಾಯಿತು ಅನ್ನೋದು ನಮಗಂತೂ ಕರೆಕ್ಟಾಗಿ ಇನ್ನೂ ಗೊತ್ತಿಲ್ಲ. ಸ್ಕೂಲ್ನಲ್ಲಿ ಯಾವುದೋ ಮಗು ಜ್ವರ ಬಂದು ಬಿದ್ದಿದೆ ಅಂತ ಅಂದ್ಕೊಳ್ತೀನಿ ಮೋಸ್ಟ್ಲಿ ಸುಸ್ತಾಗಿ.
ಹ್ಮ್.
ಇವನು ಅದನ್ನ ನೋಡಿ, ಅವನು ಇವನಿಬ್ಬರು ಫ್ರೆಂಡ್ ಅಂತೆ. ಅಲ್ಲಿ ಅವನ ಕೈ ಮೇಲೆ ಹೋಗಿ ಕೂತ್ಕೊತು ನೋಡ ಪುಟ್ಟ. ನನಗೆ ಟಾರ್ಚರ್ ಕೊಡ್ತಿಲ್ಲ ಹಂಗೇನೆ.
ಹ್ಮ್.
ಅಚ್ಚಿ ಹೋಗು.
ಶೈಲು ಸುನಿಲ್.
ಬಂದುಬಿಟ್ಟು ಅವಾಗಿಂದ ಮಲ್ಕೋಬೇಕು ಅಂತ ಹಾಲು ಕೊಟ್ಟರು ಕುಡ್ದಿಲ್ಲ, ಬಿಸ್ಕೆಟು ತಿಂದಿಲ್ಲ. ನನಗೆ ಜ್ವರ ಬಂದಿದೆಯಾ ನೋಡಿ ಅಂತ ಬೇರೆ ಅಂತಿದ್ದಾನೆ. ಏನಿಲ್ಲ, ಜ್ವರ ಏನಿಲ್ಲ. ಮಲಗಿ ಆರಾಮಾಗಿ ನಿದ್ದೆ ಮಾಡ್ತಾಯಿದ್ದಾನೆ. ಆಮೇಲೆ ಎದ್ದ ಮೇಲೆ ಸ್ವಲ್ಪ ಏನಾದರೂ ದೃಷ್ಟಿ ಅದೆಲ್ಲ ತೆಗಿಬೇಕು. ಅವನು ಯಾವುದೇ ಕಾರಣಕ್ಕೂ ಭಯ ಪಟ್ಟವನಲ್ಲ, ಇವತ್ತೇನು ಇಷ್ಟು ಭಯ ಪಟ್ಟಿದ್ದಾನೆ. ನನಗೆ ಭಯ ಆಗ್ತಿದೆ ಅವ್ನು ಭಯ ಪಟ್ಟಿರೋದು ನೋಡಿದ್ರೆಪ್ಪ.
ಹ್ಮ್.
ಮಲಗಿದ್ದೆ ಎಳ್ಳೆ ಪುಟ್ಟ, ಸ್ವಲ್ಪ ತುಪ್ಪ ಬೆಲೆ ಎಲ್ಲ ಹಾಕ್ತೀನಿ.
ಹ್ಮ್.
ಬಜ್ಜಿನೂ ಮಾಡ್ಕೊಂಡಿದ್ದು. ಬಜ್ಜಿಗೆ ತಿನ್ನು ಅಂತಂದರೆ ಬೇಡ ಅಂತ ಹೇಳ್ಬಿಟ್ಟು ತಿನ್ನಲಿಲ್ಲ ಅವನು. ಊಟನೂ ಕೂಡ ಅಲ್ಲಿಂದ ಬಂದು ಊಟನೂ ಕೂಡ ಕರೆಕ್ಟಾಗಿ ಮಾಡಲಿಲ್ಲ. ಅವ್ನು ರೆಸ್ಟ್ ಮಾಡಲಿ, ಏನೂ ಮಾಡೋಂಗಿಲ್ಲ. ಪಾಪ ಭಯ ಆಗ್ಬಿಟ್ಟಿದೆ ಅವನಿಗೂ ಕೂಡ. ನಮಗೆ ಬಜ್ಜಿ ಮಾಡ್ಕೊಂಡಿದೆ. ಮೆಣಸಿನ್ಕಾಯಿ ಅಂತೂ ಸಿಕ್ಕಾಪಟ್ಟೆ ಖಾರ ಇದೆ. ಬಜ್ಜಿ ಅಂತೂ ತಿನ್ನೋಕ್ಕಾಗಲ್ಲ, ಅಷ್ಟು ಖಾರ ಇದೆ. ಒಂದೊಂದು ಮೆಣಸಿನ್ಕಾಯಿ ತುಂಬ ಖಾರ ಬರುತ್ತೆ ಬಜ್ಜಿ ಮಾಡುವಂಥದ್ದು, ಒಂದೊಂದು ಖಾರನೇ ಇರೋದಿಲ್ಲ. ತಿನ್ಬೇಕಾದ್ರೆ ನೋಡ್ಕೊಂಡು ತಿನ್ನಬೇಕು.
ಮತ್ತು ನಾನು ಸ್ವಲ್ಪ ಬಟ್ಟೆ ಶಾಪ್ಗೆ ಹೋಗಬೇಕು. ಮಳೆ ಬೇರೆ ಬರ್ತಾ ಇದೆ ನೋಡಿ, ಸೋನೆ ಆಗ್ತಾ ಇದೆ. ನೆನ್ನೆನೂ ಕೂಡ ಹೋಗಿ ಮಳೇಲಿ ನೆನ್ಕೊಂಡು ಬಂದೆ. ಇವತ್ತು ಮಳೆ ಬರ್ತಾಯಿದೆ. ಅಂದರೆ ಇವತ್ತು ಆಟೋದಲ್ಲಿ ಹೋಗ್ತಾಯಿದ್ದೀನಿ. ಮಳೆಯಲ್ಲೆಲ್ಲ ಬೈಕಲ್ಲೆಲ್ಲ ಹೋಗೋಕ್ಕಾಗಲ್ಲ. ಸ್ವಲ್ಪ ಬಟ್ಟೆಗಳೆಲ್ಲ ತರಬೇಕಲ್ವ, ಅದಕ್ಕೋಸ್ಕರ ಆ ಬಟ್ಟೆಗಳೆಲ್ಲ ನಾನೇ ಮೊದಲೇ ಆಲ್ರೆಡಿ ಹೇಳಿರ್ತೀವಿ. ಹೋಗ್ಬಿಟ್ಟು ಅವರು ಬಂದ ತಕ್ಷಣ ನಮಗೆ ಕಾಲ್ ಮಾಡ್ತಾರೆ. ಅಲ್ಲಿ ಹೋಗಿ ಕೂಡ ಅಲ್ಲಿ ಎರಡೆರಡು ಕ್ವಾಲಿಟಿ ಇರುತ್ತೆ, ಫಸ್ಟ್ ಕ್ವಾಲಿಟಿ ಇರುತ್ತೆ, ಸೆಕೆಂಡ್ ಕ್ವಾಲಿಟಿ ಇರುತ್ತೆ. ನಾವು ಅದನ್ನು ನೋಡಿ ಚೆನ್ನಾಗಿರೋದು ತೊಗೊಬರ್ಬೇಕು. ಇಲ್ಲಾಂದರೆ ನಾನು ಮೊದಲು ಸರಿ ಕೇಳಿದಾಗ ಯಾವುದೋ ಒಂದು ಕೋಟಿ ಮತ್ತು ರಿಪೀಟ್ ಕಳಿಸಿ ಮತ್ತೆ ತಗೊಂಡು ಬಂದೆ. ಅದಕ್ಕೋಸ್ಕರ ಅಷ್ಟೆಲ್ಲ ತಲೆ ಕೆಡ್ಸ್ಕೊಳ್ಳೋದು ಬೇಡ. ನಾವೇ ಹೋದ್ರೆ ಆರಾಮಾಗಿ ಮತ್ತು ಬೇರೆ ಬೇರೆ ಇನ್ನೂ ಬಂದಿರುತ್ತಲ್ವ, ನೋಡ್ಬೋದು ಅಲ್ಲಿ ಬಡ್ಡಲಲ್ಲಿ ಯಾವ ಥರ ಡಿಸೈನ್ ಬಂದಿದೆ, ಇನ್ನೂ ಯಾವ್ದು ಬಂದಿದೆ ಅಂತ ನೋಡೋಣ ಬನ್ನಿ. ಇವತ್ತು ಸ್ಯಾರಿಗಳೆಲ್ಲ ಬಂದಿದೆ ಅಂತಂದಿದ್ದಾರೆ, ಹಾಗಾಗಿ ಹೋಗ್ತಾ ಇದ್ದೀನಿ. ನೋಡೋಣ ಯಾವ ಥರ ಸ್ಯಾರಿಗಳು ಸಿಗ್ಬೋದು ಇವತ್ತು ಅಂತ ಅಂದ್ಬಿಟ್ಟು ನೋಡ್ಕೊಂಡು ಬರೋಣ ಅಂತಂದ್ಬಿಟ್ಟು ಆಟೋ ಬುಕ್ ಮಾಡಿದ್ದೀನಿ, ಇನ್ನೂ ಬಂದಿಲ್ಲ. ಮಳೆ ಬೇರೆ. ಇದೆಲ್ಲ 1550ರದ
ಅದೆಲ್ಲ ಕಾಸ್ಟ್ಲಿ ಇದೆ ಬಿಡಿ.
2000. ಒಬ್ಬೊಬ್ರು ಏನು ಮಾಡ್ತಾರೆ ಗೊತ್ತಾ ನೋಡಿ, ಇದು 2000 ಇದೆ, ಇದು ನೋಡಿ ಇದು 1050 ಇದೆ ಅಲ್ವಾ. ಎಲ್ಲ ಕ್ವಾಲಿಟಿ ಬೇರೆ ಇರುತ್ತೆ.
ಕ್ವಾಲಿಟಿ ಬೇರೆ ಇದೆ.
ಎಲ್ಲ ಕೇಳಿದವ್ರು ಏನಂತ ಅವ್ರು ಗೊತ್ತಾ, ಅಯ್ಯೋ ಕಡಿಮೆದೆಲ್ಲ ತಂದು ಹಿಂಗೆ ಮಾರ್ತಾರೆ ಅಂತ ಅನ್ಕೊಬಿಡ್ತಾರೆ. ಒಂದೇ ಕ್ವಾಲಿಟಿ ಅನ್ಕೊ ತಿಳ್ಕೊಬಿಡ್ತಾರೆ ಎಲ್ಲ.
ಇಲ್ಲಿ ಅದು ತೊಗೊಂಡೋಗಿ 850 ರೂಪಾಯಿ ತುಂಬ ಓಡ್ತಾ ಇರ್ತಾರಲ್ಲ.
ಹ್ಞೂ ಹ್ಞೂ ಗೊತ್ತಾಯ್ತು, ಗೊತ್ತು. ಮಾಡಿ ಮಾಡಿ ಮಾಡಿ. ನಾನಿವಾಗ ನನಗೆ ಟಾಪ್ ತಗೊಳ್ಳೋಣ ಅಂದ್ಬಿಟ್ಟು ತಗೊಳ್ತಾ ಇದ್ದೀನಿ. ಅಂದೆಲ್ಲ ಹಳೇದಾಗಿತ್ತಲ್ವ, ಇತ್ತೀಚೆಗೆ ನಾನು ಡ್ರೆಸ್ಗಳು ಯಾವುದೂ ತಗೊಂಡೇ ಇಲ್ಲ.
XXL.
ಇಲ್ಲೆಲ್ಲ ಓಡಾಡಬೇಕು ಅಂದರೆ ಸ್ವಲ್ಪ ಸ್ಯಾರಿ ಕ್ಯಾರಿ ಮಾಡೋದಂದರೆ ಕಷ್ಟ ಆಗುತ್ತೆ ಅಂತ ಹೇಳ್ಬಿಟ್ಟು ಡ್ರೆಸ್ ತಗೊಳ್ಳೋಣ ಅಂದ್ಬಿಟ್ಟು ಬಂದೆ.
ದುಪ್ಪಟ್ಟನ ಇದೆಯಾ ಇದಕ್ಕೆ?
ಸಿಂಗಲ್ ಟಾಪ್ ಇದೆ.
ಇಲ್ಲಂತೂ ತುಂಬ ಚೆನ್ನಾಗಿರೋ ನನಗೆ ಡ್ರೆಸ್
ಸಿಂಗಲ್ ಟಾಪಾ? ಏನು ರೇಟ್ ಇದು?
650.
ಸಿಕ್ಕಿದ್ವು. ಒಂದು 3 ಡ್ರೆಸ್ ತಗೊಂಡೆ, ತುಂಬ ಚೆನ್ನಾಗಿತ್ತು, ಕ್ವಾಲಿಟಿ ಸೂಪರ್.
650.
ಒಂದೊಂದು ಇದಂತೂ ಟಾಪ್ಗೆ ಫುಲ್ ಲಾಂಗ್ ಇದೆ.
ಒಂದು ಪೀಸ್ 7.
700 ರೂಪಾಯಿ ನೋಡಿ, 750 ಇದೆಲ್ಲ.
ಕಲರ್ ನೋಡ್ಕೊಳ್ಳಿ, ಸೈಜ್ ಬೇಕಂದ್ರೆ ಕೊಡ್ತೀವಿ.
ಈ ಥರದೇ ಬೇಕು ಸರ್ ನನಗೆ.
ಹಾಂ,
ಹೊರಗಡೆ ನೋಡ್ಬೋದಾ?
ನಿಮ್ಮ ಇಷ್ಟ. ಇಲ್ಲೇ ನೋಡ್ರಿ, ಇಲ್ಲೇ ತೋರಿಸ್ತೀನಿ. ಅಲ್ಲೇ ನೋಡ್ರಿ, ಅಲ್ಲೇ ನೋಡ್ಕೊಳ್ಳಿ.
ಅದೊಂದು ಇದೆ, ಅದೊಂದಿರಲಿ, ತೆಗೆದುಬಿಡಿ.
ಹ್ಞೂ, ಇದು ಚೆನ್ನಾಗಿದೆ.
ಬೇಡ,
ಗ್ರೀನು.
ಹ್ಞೂ ಹ್ಞೂ ಬೇಡ ಬೇಡ.
ಇನ್ನು ಬೇರೆದು ನೋಡ್ತೀರಾ?
ತೋರಿಸಿ ಬೇರೆ ಇದೆ ಯಾವ ಥರ ಇದೆ.
ವಿತ್ ವೇಲ್ ಕೂಡ, ವಿದೌಟ್ ವೇಲ್ ಇರಲ್ಲ.
ವಿತೌಟ್ ಇರಲಿ.
ಇದು ನೋಡಿ.
ಏನಿದು ರೈಟು?
700 ರೂಪಾಯಿ ಇದು. ಕಲರ್ ಬೇಕಂದ್ರೆ ಕಲರ್ಸ್ ಇದೆ.
ಕಲರ್ ಇದೆಯಾ? ದುಪ್ಪಟ್ಟ ಇಲ್ವಾ ಇದಕ್ಕೆ?
ದುಪ್ಪಟ್ಟ ಇಲ್ಲ. ಏನು ನೋಡಿ ಕಲರ್.
ಇದು ಬೇಡ ಸರ್, ಈ ಥರ ಬೇಡ. ಬಟ್ಟೆ ಇದು ಸ್ವಲ್ಪ ಇರೋ ಒಂಥರ ಇದೆ, ಸಾಫ್ಟ್ ಬಟ್ಟೆ. ಆ ಥರ ಬಟ್ಟೆಯಲ್ಲಿ ತೋರಿಸಿ.
ಈ ಕಲರ್.
ಈ ಸೇಮ್ ಇದೆನಾ?
ಇಲ್ಲ, ವಿತ್ ದುಪ್ಪಟ್ಟ ನೋಡಿ, ಚೆನ್ನಾಗಿದೆ.
ಇಲ್ಲಿ ಕೊಟ್ಟಲ್ಲ, ಆ ಥರ ಬಟ್ಟೆಯಲ್ಲಿ ಬೇಕು ನನಗೆ.
ಎಲ್ಲ ಒಂದೇ ಬಟ್ಟೆನೇ, ಸ್ವಲ್ಪ ಚೇಂಜ್ ಇರ್ತದೆ. ಎಲ್ಲ ಕಾಟನ್.
ಹ್ಞೂ.
ಈ ಟೈಪು. ನೋಡಿ, ರೆಡ್ ಪ್ಲೇನು.
ರೆಡ್ಡು ಚೆನ್ನಾಗಿದೆ ಅದು.
ಚೆನ್ನಾಗಿದೆ, ಕಲರ್ನ ಡಿಫ್ರೆಂಟ್ ಇದೆ.
ಹ್ಞೂ, ಕೊಡಿ.
ಯಾವುದು ಅದು?
ಇದೆರಡು ಇರಲಿ. ಹಾಂ.
ಇದು?
ಇರಲಿ.
ಮೂರು. ಇದು ಬ್ಲ್ಯಾಕಾ?
ಹ್ಞೂ ಹ್ಞೂ.
ಬ್ಲ್ಯಾಕ್ದು ಬೇಡವಾ?
ಬೇಡ ಬೇಡ, ಬ್ಲ್ಯಾಕ್ ಬೇಡ.
ಪ್ಲಾಜೋ ಸೆಟ್ ನೋಡ್ತೀರಾ?
ತೋರಿಸಿ, ಪ್ಲಾಜೋ ತೋರಿಸಿ.
ಇದ್ರ ಕೊಳ್ಳ 350 only, top pant. ಈ ಟೈಪ್ ಇರೋದು.
Top.
Side cut, umbrella?
Side cut.
ಈ ಟೈಪ್ ಇದೆ.
ಪ್ಲೇನ್ ಡಿಸೈನ್ ಇಲ್ಲ.
ಡಿಸೈನ್.
ಮತ್ತು ನಮ್ಮದು ಕೂಡ ಸ್ಯಾರಿ ಇಲ್ಲಿಗೆ ಬಂದಿದ್ದು ತೊಗೋಣ ಅಂತ ಅಂದ್ಬಿಟ್ಟು ಬಂದೇನೆ. ಹಾಗೆಯೇ ಚಿಕ್ಕದಾಗಿ ಒಂದು ವೀಡಿಯೋ ಮಾಡಿಕೊಂಡೆ ಅಷ್ಟೇ ನಾನು.
ಅಂಥದ್ದು ಐಟಮ್.
ಮತ್ತು ನಾನು ತರುವಂಥ ಸ್ಯಾರಿಗಳೆಲ್ಲ ನೀವು ತೊಗೋಬೇಕು ಅಂದರೆ ಇಲ್ಲ, ತುಂಬಾ ಚೆನ್ನಾಗಿದೆ ಕ್ವಾಲಿಟಿಗಳಂತೂ. ಸ್ಯಾರಿಗಳು ತುಂಬ ಜನ ತೊಗೊಂಡಿರೋರೆಲ್ಲ ಒಳ್ಳೆಯ ಸ್ಯಾರಿಗಳನ್ನ ಕೊಟ್ಟಿದ್ದೀರ ಅಂತ ಮತ್ತೆ ಮತ್ತೆ ತರಿಸ್ಕೊಳ್ತೀವಿ. ಅದೇ ಖುಷಿ ಆಯಿತು ನನಗೆ. ನಿಮಗೂ ಬೇಕು ಅಂದರೆ ಕೆಪಿ ಫ್ಯಾಷನಲ್ಲಿ ಬಂದು ನೋಡಿ, ಯಾವ ಥರ ವಿಡಿಯೋ ಹಾಕಿದ್ದೀವಿ ಅಂತ ಫೋಟೋ ಕಳಿಸ್ಕೊಟ್ರೆ ಖಂಡಿತ ನೀವು ಸ್ಯಾರಿ ತಗೋಬೋದು.